ಇನ್ನು ಉಳಿದಿರ್ತಕ್ಕಂಥದ್ದು ಅವರನ್ನು ಮತಗಟ್ಟೆಗೆ ಕರ್ಕೊಂಡೋಗಿ ಮತ ಹಾಕಿಸ್ತಕ್ಕಂಥದ್ದು. ಈ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಎರಡು, ನಾವಿಬ್ಬರು ಭಾಜಪ ಪಕ್ಷ ಮತ್ತು JDS ಪಕ್ಷದ ಅಭ್ಯರ್ಥಿಗಳಾಗಿದ್ದರೂ ಕೂಡ ಬ್ಯಾಲೆಟ್ ಪೇಪರ್ನಲ್ಲಿ ಯಾವುದೇ ಪಕ್ಷದ ಚಿಹ್ನೆ ಇರೋದಿಲ್ಲ. ಹೆಸರು ಇರ್ತದೆ. ಈ ಹೆಸರಿನ ಮುಂದೆ ಒಂದು ಅಂತ ಬರೆಯೋ ಮುಖಾಂತರ, ಒಂದು ಗೆರೆ ಹಾಕೋ ಮುಖಾಂತರ ನೀವು ಮತ ಚಲಾಯಿಸಬೇಕು. ಭಾಳಷ್ಟು ಜನ ನಮ್ಮ ಪದವೀಧರರು, ಶಿಕ್ಷಕರು ಮತದಾನದಲ್ಲಿ ಭಾಗವಹಿಸಿದಾಗ ಸಾವಿರಾರು ಮತಗಳು ಕುಲಗೆಟ್ಟ ಮತಗಳಾಗಿರ್ತಕ್ಕಂಥದ್ದನ್ನು ಪತ್ರಿಕೆಯಲ್ಲಿ ತಾವು ಕೂಡ ನೋಡಿದ್ದೀರಿ, ಓದಿದ್ದೀರಿ. ಆದರೆ ಅಂಥ ತಪ್ಪು ಪ್ರಮಾದ ಪದವೀಧರರಿಂದ ಮತ್ತು ಶಿಕ್ಷಕರಿಂದ ಯಾವ ಕಾರಣಕ್ಕೂ ಆಗಬಾರ್ದು. ನೀವೆಲ್ಲ ರಾಜಕೀಯ ಮಂಚೂಣಿಯಲ್ಲಿ ಕೆಲಸ ಮಾಡಿದವರು, ಅನೇಕ ಜನ ಸೊಸೈಟಿ ಅಧ್ಯಕ್ಷರುಗಳಾಗಿ ಕೆಲಸ ಮಾಡಿದ್ದೀರಿ. ಆ ಸೊಸೈಟಿನಲ್ಲಿ ಎಲೆಕ್ಷನ್ ಆದರೆ ನಮ್ಮ ಹೆಬ್ಬೆಟ್ಟು ಹೊತ್ತವರಿಗೆ ಬ್ಯಾಲೆಟ್ ಪೇಪರ್ ಕೊಟ್ಟರೆ ನಮ್ಮ ಗುಂಪಿಗೆ 13 ಹಾಕ್ಬೇಕು, 12 ಹಾಕ್ಬೇಕು ಅಂತ ಕೊಟ್ಟರೆ ಗುಂಪಿನ ಚಿಹ್ನೆ ಹುಡುಕಿ ಯಾವ ರೀತಿ ಹಾಕಿರ್ತಾರೆ ಅಂತ ಹೇಳಿದ್ರೆ ಅವರ ವಿದ್ವತ್ತಿಗೆ ನಾವು ಸಲಾಮ್ ಹೊಡಿಬೇಕು ಇವತ್ತು. ಅಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆದರೆ ಒಕ್ಕಾಲು ವಿದ್ಯೆ ಮುಕ್ಕಾಲು ಬುದ್ಧಿ, ಬುದ್ಧಿನೇ ಸ್ಟ್ರಾಂಗು ವಿದ್ಯೆಗಿಂತ ಅಂತ. ಹಾಗಾಗಿ ಅಂತ ಅವರು ತಪ್ಪು ಮಾಡೋದಿಲ್ಲ, ವಿದ್ಯೆ ಕಲ್ತವ್ರು ತಪ್ಪು ಮಾಡ್ತಾರೆ ಅಂದರೆ ಸಮಾಜ ನಮ್ಮನ್ನು ನೋಡೋ ರೀತಿ ಬೇರೆ ಇರುತ್ತೆ. ಹಾಗಾಗಿ ಇವರಿಂದ ಆಯ್ಕೆಯಾಗಿ ಹೋದ್ರಲ್ಲ, ಇವರೆಂಥ ಪ್ರತಿನಿಧಿಗಳಿರ್ಬೋದು ಅಂತೇಳಿ they should not think in different way. ಅದು ಕೆಲಸ ಆಗಬಾರ್ದು. ಆ ದೃಷ್ಟಿನಲ್ಲಿ ನಾವೆಲ್ಲ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ, ಒಂದು ಗೆರೆ ಬಿಟ್ಟು ಬೇರೆ ಏನು ಹಾಕ್ಬಾರ್ದು ಅಂತೇಳಿ. ಆಮೇಲೆ ಇದು ಶಿವಮೊಗ್ಗ ಜಿಲ್ಲೆ ಇವತ್ತು ಶೈಕ್ಷಣಿಕವಾಗಿ ಮೊನ್ನೆ 3ನೇ ರ್ಯಾಂಕನ್ನು ಪಡೆದಿದೆ, ಉಡುಪಿ ಮೊದಲನೇ ರ್ಯಾಂಕ್ ಪಡೆದಿದೆ, ಮಂಗಳೂರು 2ನೇದು ಪಡೆದಿದೆ, ಕೊಡಗು 4 ಪಡೆದಿದೆ. ನಮ್ಮ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ 1, 2, 3, 4 ರ್ಯಾಂಕನ್ನು ಪಡೆದಂಥ ಈ ಜಿಲ್ಲೆಗಳಲ್ಲಿ ಎಲ್ಲಿಯೂ ಕೂಡ ವೋಟ್ ಮತದಾನ ಮಾಡುವಂಥ ವಿಚಾರದಲ್ಲಿ ಎಡವಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇರೋದು. ಅದನ್ನು ತಾವು ಕೂಡ ತಿಳಿಸ್ಬೇಕಾಗ್ತದೆ. ಇವತ್ತು ಡಾಕ್ಟರ್ ಧನಂಜಯ ಸತಿಯವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ವಿಚಾರ ತಮಗೆ ತಿಳಿಸಿದ್ದಾರೆ. ಈಗ ನಾವು ಶಿಕ್ಷಕರ ಕ್ಷೇತ್ರದಲ್ಲಿ ಈಗ ಪತ್ರಕರ್ತ ಸ್ನೇಹಿತರಿದ್ದೀರಿ ನೀವು ಇಲ್ಲಿ. ಇವತ್ತು ಪಠ್ಯಪುಸ್ತಕ ವಿಚಾರದಲ್ಲಿ ಅನೇಕ ಗೊಂದಲಗಳನ್ನು ಏರ್ಪಡಿಸಿದ್ರು. ಇನ್ನು PUಲಿ ಲೆಕ್ಚರಲ್ಲಿ ಕೂತಿದ್ದಾರೆ, ಇನ್ನು ಫಸ್ಟ್ ಇಯರ್ PUC ಪುಸ್ತಕ ಕೂಡ ಬಂದಿಲ್ಲ ಅಂತ ನಿನ್ನೆ ಕೂಡ ಫೋನ್ ಮಾಡಿದರು. ಇದು ಇಂಥ ಗೊಂದಲಗಳ ನಡುವೆ ನಮ್ಮ ಶೈಕ್ಷಣಿಕ ವಿಚಾರಗಳು ಸರ್ಕಾರದಲ್ಲಿ ನಡೀತಾ ಇದ್ದಾವೆ. ಯಾಕೆ ಈ ಮಾತನ್ನು ಹೇಳ್ತಾರೆ? ಪಠ್ಯಪುಸ್ತಕವನ್ನು ಕೊಡಬೇಕಾದ್ರೆ ಈ ವರ್ಷ ಜೂನ್ನ ಪ್ರಾರಂಭದಲ್ಲಿ ನಮಗೆ ಶಾಲೆ ಓಪನ್ ಆಗುತ್ತೆ ಅಂತ ಹೇಳಿದರೆ ಒಂದು ತಿಂಗಳ ಮುಂಚೆನೇ ಪಠ್ಯಪುಸ್ತಕವನ್ನು ತಯಾರು ಮಾಡಿ ಅದು ಶಾಲೆಯನ್ನು ತಲುಪ್ತಕ್ಕಂಥ ಕೆಲಸ ಮಾಡಬೇಕಾದಂಥ ಕರ್ತವ್ಯ ಸರ್ಕಾರದ್ದಿದೆ, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿದೆ. ಆದರೆ ಇಷ್ಟು ಗೊಂದಲ ಆಗಿ ಇನ್ನೂ 3 ತಿಂಗಳಾದರೂ ಪಠ್ಯಪುಸ್ತಕ ಕೈ ಸೇರೋದಿಲ್ಲ, ಮಕ್ಕಳಿಗೆ ಪಾಠ ಮಾಡೋದೇ ಹಾಗೆ. ಹಾಗಾಗಿ ಇಷ್ಟು ಗುಣಮಟ್ಟದ ಶಿಕ್ಷಣದ ಬಗ್ಗೆ ಮಾತಾಡಿ NEP SEP ಅಂತ ಮೊನ್ನೆ ಜಗಳ ಮಾಡ್ತಾಯಿದ್ರು ಅಸೆಂಬ್ಲಿಯಲ್ಲಿ. ನಾನು ಒಂದು ಮಾತು ಹೇಳಿದೆ, SEP by mere keeping a name on the SEP and NEP we cannot achieve any quality of education. ಅಲ್ಲಿ ಸರಿಯಾದ ಇನ್ಫ್ರಾಸ್ಟ್ರಕ್ಚರು, ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಇದು, ಶೌಚಾಲಯ ಇದೆ ಹಿಡಿದು ಫುಲ್ ಫ್ಲೆಡ್ಜ್ಡ್ ಫ್ಯಾಕಲ್ಟೀಸ್ನ ಟೀಚರ್ಸ್ನ ಕೊಡೋ ಮುಖಾಂತರ, ಉತ್ತಮವಾದ ಪಠ್ಯಪುಸ್ತಕಗಳನ್ನು ಕೊಡೋ ಮುಖಾಂತರ ನೀವು ಶೈಕ್ಷಣಿಕವಾಗಿ ಆ ಕೊಟ್ಟಾದ ನಂತರ ಯಾವ ಹೆಸರು ಬೇಕಾದ್ರೂ ಇಡಿ, ನಾವು ಇಲ್ಲ. ಆದರೆ ಸುಮ್ಮನೆ ಹೆಸರಿಟ್ಟು ಮಾತ್ರಕ್ಕೆ ಕ್ವಾಲಿಟಿ ಆಫ್ ಎಜುಕೇಷನ್ ಮಕ್ಕಳು ಸಿಕ್ಕಂಥಲ್ಲ. ಇದೆಲ್ಲದರ ನಡುವೆ ಉತ್ತಮವಾದ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿಗೆ ನಮ್ಮ ಶಿಕ್ಷಕರು ಪಾತ್ರರಾಗಿದ್ದಾರೆ. ಹಾಗಿದ್ರೆ ನಾನು ಯಲ್ಲಪ್ಪಣ್ಣ 50 ವರ್ಷದ ಹಿಂದೆ ಪಠ್ಯಪುಸ್ತಕದಲ್ಲಿ ಇಲ್ಲಿ ಯಾರು ಹಿರಿಯರು, ಭಾಳ ಹಿರಿಯರಿದ್ರಿ, SLCವರೆಗೆ ಓದಿದರೆ ಗೊತ್ತಾಗುತ್ತೆ. 4ನೇ ಕ್ಲಾಸಲ್ಲಿ ನಾನು ಕಲಿತಾ ಇದ್ದಿದ್ದು ಮುದ್ದಣ ಮನೋರಮೆ ಸಲ್ಲಾಪ ಪಠ್ಯಪುಸ್ತಕ ಕೊಟ್ರಲ್ಲ, is it not a quality of education? ಪುಣ್ಯಕೋಟಿಯ ಕತೆ ಕೊಟ್ರಲ್ಲ, ನೀತಿವಂತನಾಗಿ ಬಾಳು ಸತ್ಯವಂತನಾಗಿ ಬಾಳು, ಅದು ಒಳ್ಳೆಯ ಎಜುಕೇಷನ್ ಅಲ್ಲ. ಹಳಗನ್ನಡದಲ್ಲಿ ಹೇಳ್ತಾರೆ, ಇನ್ನು ನೀರಿಳಿಯದ ಗಂಟಲಂ ಕಡುಬಂ ತುರುಕಿದಂತಾಯಿತು ಅಂತೇಳಿ. ಅಂಥ ಹಳಗನ್ನಡ ಒಂದು ಪದನ ಇವತ್ತು ನಮ್ಮ ಮಕ್ಕಳ ಕೈಲಿ ಹೇಳ್ಸೋಕ್ಕಾಗೋದಿಲ್ಲ. ಇವತ್ತು ವೈಶಂಪಾಯನ ಸರೋವರವನ್ನು ಮುಳುಗಿದಂಥ ಸಂದರ್ಭದಲ್ಲಿ ದುರ್ಯೋಧನ ಆಗ ಭೀಮ ಬಂದು ಇಲ್ಲಿ ಮುದಿಸ್ತಾರೆ, ನೀರೊಳಗಿದ್ದಂ ಬೆಮರ್ತಂ ಉರಗ ಪತಾಕಂ ಅಂತ ಹೇಳ್ತಾರಲ್ಲ, ಎಂಥ what A beautiful Kannada. ಆ ಕನ್ನಡ ಇವತ್ತಿದೆಯಾ? ನಮ್ಮ ಮಂತ್ರಿಗಳಿಗೆ ಕನ್ನಡ ಬರಲ್ಲ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮೆಟ್ಟುವ ಏರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಆ ಹೇಳಿರ್ತಕ್ಕಂಥ ವಿಚಾರದಲ್ಲಿ ಕನ್ನಡ ಶಾಲೆಗಳನ್ನು ಸಂಪೂರ್ಣವಾಗಿ ಮುಚ್ಚಿಸ್ತಕ್ಕಂಥ ಕೀರ್ತಿಗೆ ಈ ಸರ್ಕಾರ ಪಾತ್ರ ಆಗಿದೆ. ಇವತ್ತು ಏಡೆಡ್ ಶಾಲೆಗಳಲ್ಲಿ ಅಂದು ಹಿರಿಯರು ನಮ್ಮ ಮಕ್ಕಳು ಕಲಿಬೇಕು, ವಿಶೇಷವಾಗಿ ಹೆಣ್ಣು ಮಕ್ಕಳು ಕಲಿಬೇಕು ಅಂತ ಶಾಲೆಗಳನ್ನು ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳು ಕಲಿಬೇಕು, ಪಕ್ಕ ನಾವು ಕಲೀಲಿಲ್ಲ, ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಶಾಲೆಗಳನ್ನು ಪ್ರಾರಂಭ ಮಾಡಿರಲ್ಲ 50, 60, 100 ವರ್ಷಗಳ ಹಿಂದೆ. ಆ ಶಾಲೆಗಳನ್ನೆಲ್ಲ ಇವತ್ತು 50% ಮೇಲೆ ಸ್ಯಾಂಕ್ಷನ್ ಪೋಸ್ಟ್ಗೆ ಇವತ್ತು ನೇಮಕ ಮಾಡ್ತಾ ಇಲ್ಲ. ಇವತ್ತು ಮಾನ್ಯತಾ ನವೀಕರಣದ ಅಡಿಯಲ್ಲಿ ಇವತ್ತು ಶೋಷಣೆ ಆಗ್ತಾ ಇದೆ ಇವತ್ತು. ಇಂಥ ಪರಿಸ್ಥಿತಿ ಒಳಗಡೆ ನಾವು ಕ್ವಾಲಿಟಿ ಆಫ್ ಎಜುಕೇಷನ್ನ ಹೇಗೆ ಎಕ್ಸ್ಪೆಕ್ಟ್ ಮಾಡೋದು? ಇಂಥದ್ರ ನಡುವೆ ಕೂಡ ಶೈಕ್ಷಣಿಕವಾಗಿ ಉತ್ತಮ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಇಂಥ ಜಿಲ್ಲೆಗಳಿಗೆ ನಾವು ಯಾವತ್ತೂ ಕೂಡ ತಲೆಬಾಗಿ ನಮಸ್ಕಾರ ಮಾಡಬೇಕಾಗ್ತದೆ. ಇದನ್ನೆಲ್ಲ ಬೆಳೆಸಬೇಕಾಗ್ತದೆ. ಇವತ್ತು ರಾಮ ಸೀತೆಯನ್ನು ಕಾಡಿಗಟ್ಟತಕ್ಕಂಥ ಪ್ರಸಂಗ, ಸೀತೆ ಪಾವಿತ್ರ್ಯಳು ಅಂತ ತೋರಿಸ್ಬೇಕು ಅಂತೇಳಿ ಶ್ರೀರಾಮ ರಾಮರಾಜ್ಯದ ಬಗ್ಗೆ ಕಲ್ಪನೆಯನ್ನು ನಾವೆಲ್ಲ ರಾಜಕೀಯವಾಗಿ ವಿಧಾನಸೌಧದ ಒಳಗೆ ಹೊರಗೆ ಮಾತಾಡ್ತೀವಲ್ಲ, ಅಂತ ರಾಮರಾಜ್ಯದ ಕಲ್ಪನೆಯನ್ನು ನಮಗೆ 4ನೇ ಕ್ಲಾಸ್ನಲ್ಲಿ ಪಠ್ಯಪುಸ್ತಕದಲ್ಲಿ ಇಟ್ಟಿದ್ರು. ಇವತ್ತು ಅದನ್ನೇ ಡಿಗ್ರಿಗೆ ಇಟ್ಟಿದ್ದಾರೆ. ಇವತ್ತು ಡಿ.ವಿ. ಗುಂಡಪ್ಪನವರು ಓದಲಿಲ್ಲ, ಬರೀಲಿಲ್ಲ, ಅಕ್ಷರ ಕಲೀಲಿಲ್ಲ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿದ್ರಲ್ಲ. ನಿಮಿಷದಿಂದ ನಿಮಿಷಕ್ಕೆ, ದಿವಸದಿಂದ ದಿವಸಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ನೂಕುತ್ತಿರು, ವಿವರಗಳ ಜೋಡಿಸುವ ಯಜಮಾನ ಬೇರೆಯನು ಸರಸು ನೀ ಜನ್ಮವನ್ನು ಮಂಕುತಿಮ್ಮ ಅಂತ ಹೇಳ್ತಕ್ಕಂಥ ಮಾಸ್ಟರ್ ಡಿಗ್ರಿ ಓದ್ತಕ್ಕಂಥ ಅವರಿಗೆ ಡಿ.ವಿ. ಗುಂಡಪ್ಪನವರು ಅಕ್ಷರ ಕಲೀಲಿಲ್ಲ, ಬರೀಲಿಲ್ಲ ಅಂಥವ್ರ ಪಠ್ಯ ಪುಸ್ತಕವನ್ನು ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಒಕ್ಕಾಲು ವಿದ್ಯೆ ಮುಕ್ಕಾಲು ಬುದ್ಧಿಯಲ್ಲಿ ತಯಾರು ಮಾಡಿದಂತಹ ಇವತ್ತು ಶಿಕ್ಷಣ ತಜ್ಞರು ಅಂತ ನೂರಾರು ಸಾವಿರಾರು ಶಿಕ್ಷಣ ತಜ್ಞರು ನಮ್ಮ ನಾಡಿನಲ್ಲಿದ್ದಾರೆ. ಅವರ ಮುಖಾಂತರ ಪಠ್ಯ ಪುಸ್ತಕ ನಮ್ಮ ಮಕ್ಕಳಿಗೆ ಕೊಡಿ. ಆಗ ಈ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಯಾವ ರೀತಿ ಮುನ್ನಡೆಯಬೇಕು, ಯಾವ ರೀತಿ ದೇಶವನ್ನು ಮುಡಿಸ್ತಕ್ಕಂಥ ಕೆಲಸ ಆಗ್ತದೆ ಅನ್ನೋ ವಿಚಾರವನ್ನು ಅಂಥ ಪಠ್ಯಪುಸ್ತಕಗಳಲ್ಲಿ ಕೊಡ್ತಾರೆ. ಇದರಲ್ಲಿ ರಾಜಕೀಯ ಆಗಲಿ, ನನಗೇನ್ರಿ ಕೆಲಸ, ಹಾಲಪ್ಪವ್ರಿಗೇನು ಕೆಲಸ, ಮಂತ್ರಿಗೇನ್ರಿ ಕೆಲಸ? ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನೋಡಿ ರಾಮ ಸೀತೆಯನ್ನು ಕಾಡಿಗಟ್ತಾರೆ. ಯಾಕೆ? ನಾನು ನನ್ನ ಸೀತೆ ಪಾವಿತ್ರಳು, ನನ್ನ ರಾಮರಾಜ್ಯದಲ್ಲಿ ಯಾವುದೇ ಕಳಂಕರಹಿತಳಿದ್ದಾಳೆ ನನ್ನ ಪತ್ನಿ ಸೀತೆ ಅಂತ ಹೇಳುವಂತಹ ಸಂದರ್ಭದಲ್ಲಿ ಅದು ಕಳಿಸ್ತಕ್ಕಂಥ ವಿಚಾರವನ್ನು ನಮ್ಗೆ ಯಾಕೆ ರಾಮಾಯಣದಲ್ಲಿ ಇಟ್ಟರು? ಇವತ್ತು ಕುವೆಂಪು ಅವರ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಕುಮಾರವ್ಯಾಸರು ಕೊಟ್ಟಂತ ನಮ್ಮ ಭಾರತ ಇದು ಬರೆದ ಇದನ್ನು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ಅಂಥ ಪಠ್ಯ ಪುಸ್ತಕಗಳನ್ನೆಲ್ಲ ನಮಗೆ 50 ವರ್ಷಗಳಿಂದ ಇಟ್ಟರಲ್ಲ. ಆ ಸಮಯದಲ್ಲಿ ಲಕ್ಷ್ಮಣ ರೆಫ್ಯೂಸ್, ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತಾನೆ, ಕಾಡಿಗೆ ಬಿಡೋಕ್ಕಾಗಲ್ಲ ಅಂತಾನೆ. ಆವಾಗ ತುಂಬು ಗರ್ಭಿಣಿ ಸೀತೆ, ಅವ್ರಿಗೆ ತುಂಬು ಗರ್ಭಿಣಿಯ ಬಯಕೆ, ಋಷಿಗಳ ಆಶ್ರಮ ನೋಡಬೇಕು ಅಂತ ಇದೇ ಕಾರಣವನ್ನು ಆಧರಿಸಿ ಅವತ್ತು ಕಾಡಿಗೆರ್ತಕ್ಕಂಥ ಪ್ರಸಂಗವನ್ನು ರಾಜಾಜ್ಞೆ ನೀವು ಹೋಗ್ಬೇಕು ಅಂತ ಲಕ್ಷ್ಮಣ ಕರ್ಸ್ಕೊಡ್ತಕ್ಕಂಥ ಪ್ರಸಂಗವನ್ನು 4ನೇ ಕ್ಲಾಸಲ್ಲಿ ನಮ್ಮ ಕನ್ನಡ ಪಂಡಿತರು ಕಲಿಸಿದ್ರಲ್ಲ. Is it not a quality of education? ಹೇಳ್ತಾರೆ ನೋಡಿ. ಎಲ್ಲಿ ಮುನಿಪೋತ್ತಮರ ಪಾವನ ದಡಗಳು, ಎಲ್ಲಿ ಸೋಳಿಗಳ ಕಂಪೊಗೆದ ಅಗ್ನಿಹೋತ್ರದ ಕುಟೀರಂಗಳು, ಅಲ್ಲಿ ಗೊಯ್ಯದೆ ದಾರು ದಾರುಣದ ಕಟ್ಟಡವೇ ಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಏಳೆಂದು ಜಾನಕಿ ಸುಯಿದಳು.
ದೇವಿ ನಿನಗಿನ್ನೆಗಂಪೇರ್ದುದಿಲ್ಲಪವಾದ ಮಾವರಿಸಿ ನಿನ್ನ ನೊಲ್ಲದ ಆರುಗು ಕುಲೋದ್ರೋಹಂ ಸ್ವೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನಾಜ್ಞೆಯನ್ ಮೀರಲರಿಯದೆ ನಿನ್ನ ನಿಲ್ಲಿಗೊಡಕೊಂಡು ಬಂದೆ ಇನ್ನು ಆವಲ್ಲಿಗಾದೊಡಂಪೋಗು ಎನ್ ಲಕ್ಷ್ಮಣಂ ಬಾಷ್ಪಲೋಚನನಾದನು. ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದಿಳೆ ಕೊರಗುವಂತೆ ಲಕ್ಷ್ಮಣನ ಮಾತು ಕಿವಿದರೆಗೆ ಬೀಳದ ಮುನ್ನ ಅಮ್ಮಯಿಸಿ ಬಿದ್ದಳಂಗನೆ ದರೆಗೆ ನಡು ನಡುಗುತ್ತೆ. ಬಳಿಕ ಸೌಮಿತ್ರಿ ಸೆರಗಿಂದ ಬೀಸಿ ತಣ್ಣೀರ್ ತಳಿದು ರಾಮನ ಸೇವೆ ಸಂದುದೇ ತನಗೆಂದು ರೋಧಿಸಿದ. ನಮ್ಮ ಕನ್ನಡ ಪಂಡಿತರು 4ನೇ ಕ್ಲಾಸಲ್ಲಿ ನಮಗೆ ಕಲಿಸಿದ್ದಾರೆ. ನಮಗೆ is it not a quality of education? Quality of education, quality of education ಅಂತ ಬಾಯಿ ಬಡ್ಕೊಂಡ್ರೆ ಆಗಲಿಲ್ಲ. ಅಂಥ ಪಠ್ಯಪುಸ್ತಕಗಳನ್ನು ನಮ್ಮ ಮಕ್ಕಳಿಗೆ ಕೊಡಿ, ಖಂಡಿತ ಕನ್ನಡನ ಉದ್ಧಾರ ಆಗುತ್ತೆ, ಕನ್ನಡ ಆಡಳಿತ ಭಾಷೆನೇ ಆಗ್ತದೆ. ಹೀಗಾಗಿ ಇಂಥ ವಿಚಾರಗಳು ನೂರಾರು ವಿಚಾರಗಳಿದ್ದಾವೆ. ನಮ್ಮ ಹಿರಿಯರು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿದರು, ಜಾನಪದ ಸಾಹಿತ್ಯದಲ್ಲಿ ಕಟ್ಟಿದರು, ವಚನ ಸಾಹಿತ್ಯದಲ್ಲಿ ಕಟ್ಟಿದ್ರು, ತತ್ವಪದಗಳ ಆಧಾರದಲ್ಲಿ ಕಟ್ಟಿದ್ರು. ಇವತ್ತು ಕನಕ ಪುರಂದರದಾಸ ಹೇಳ್ತಾರೆ, ಮಾನವ ಜನ್ಮ ಬಹುದೊಡ್ಡದು, ಹುಚ್ಚಪ್ಪಗಳಿರ ಹಾನಿಗೊಡೋಬೇಡಿ ಅಂತಾರೆ. ಅದೇ ರೀತಿ ಕನಕದಾಸರು ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನಿಗೂ. ದಾಸ ಸಾಹಿತ್ಯದಲ್ಲಿ ದಾಸಾನುದಾಸರಾಗಿ ಸಮಾಜ ಸೇವೆಯನ್ನು ಮಾಡಿದಂಥ ಅಂದಿನ ದಾಸರು ಇವತ್ತು ನರೇಂದ್ರ ಮೋದಿಯವರು ದಾಸಾನುದಾಸರಾಗಿ ಈ ದೇಶದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಕನಸನ್ನ ನಾವೆಲ್ಲ ನನಸು ಮಾಡಬೇಕಾದಂಥ ದಿನ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಆ ಕೆಲಸ ಮಾಡಿ ಆಗಿದೆ. 4ನೇ ತಾರೀಕು ರಿಸಲ್ಟ್ ಬರ್ತಾ ಇದೆ. ಭಾರತಾಂಬೆಯ ಫೋಟೋಕ್ಕೆಲ್ಲ ನೀವೆಲ್ಲ ಮಕ್ಕಳಿಗೆ ಬರೀರಿ ಅಂತೀರಿ. ಭಾರತಾಂಬೆ ಯಾವ ರೀತಿ ಇದ್ದಾಳೆ ಅಂತ ಮಕ್ಕಳು ಬರೀತಾರೆ. ನಿಜವಾಗೂ ಅತ್ಯಂತ ಸುಂದರವಾಗಿ ಆ ಭೂಪಟ ಬರೀತಾರೆ. ಆ ಭೂಪಟದಂತೆ ಭಾರತ ದೇಶ ಇದೆಯಾ? ಆ ಭೂಪಟದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತ, ಶೃಂಗೇರಿ ಪುರವಾಸಿನ ಆಗಿದ್ದಾಳೆ ಶಾರದಾಂಬೆ. ಕಾಶ್ಮೀರ ಪುರವಾಸಿನಿ ಶಾರದಾಂಬೆ ಆಗಬೇಕು. ಕಾಶ್ಮೀರ ಪುರವಾಸಿ ನಮ್ಮ ಭೂಪಟ ಯಾವ ರೀತಿ ಬಾಹುಪಟ ಇದೆ ಅನ್ನೋ ವಿಚಾರ ನಮ್ಮ ಮಕ್ಕಳಿಗೆ ಬರೀತಾರಲ್ಲ, ಮುಂದಿನ ಪೀಳಿಗೆಗೆ ನಮಗೆ ಶಾಪ ಆಗದೆ ಇರಲಿ, ಭೂಪಟ ಅದೇ ರೀತಿ ಉಳಿಬೇಕು ಅಂದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ರಾಷ್ಟ್ರ ಚುಕ್ಕಾಣಿಯನ್ನು ಹಿಡಿಬೇಕಾಗ್ತದೆ. ಆರ್ಟಿಕಲ್ 370 70 ವರ್ಷಗಳ ಕಾಂಗ್ರೆಸ್ ದುರಾಡಳಿತದಲ್ಲಿ ಅಂತ ಒಂದು ಮಾರಣ ಶಾಸನವನ್ನು ತಂದಂತ ಅದನ್ನು ತೆಗಿಬೇಕಾದ್ರೆ 70 ವರ್ಷ ಬೇಕಾಗಿತ್ತು. ಯಾವುದೋ ಒಂದು ಕುಟುಂಬವನ್ನು ಸಂತೈಸೋಕ್ಕೋಸ್ಕರ ಕಾಂಗ್ರೆಸ್ ಅವರು ಮಾಡಿದಂಥ ಪ್ರಮಾದವನ್ನು ತೊಳಿಬೇಕಾದ್ರೆ ಇವತ್ತು ತೊಳೆದಿದ್ದಾರೆ. ಇವತ್ತು ನಮ್ಮ ನಾಡು ನುಡಿಯ ರಕ್ಷಣೆ ಆಗ್ಬೇಕಾಗ್ತದೆ, ಸಂಬಂಧದ ಅಡಿಯಲ್ಲಿ ನಾಡನ್ನ ಕಟ್ಟಿರ್ಬೇಕಾಗ್ತದೆ. ಜಿ ಎಸ್ ರುದ್ರಪ್ಪನವರು ಒಂದ್ ಕಡೆ ಹೇಳ್ತಾರೆ ನೋಡಿ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ನಾವು 4 ದಿನದ ಈ ಬದುಕಿನಲ್ಲಿ ಹೊಂದಿಕೆ ನಾನು ನಾನು ಎಂಬ ಅಹಮನ್ನ ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿಯರ ಸಂಬಂಧ ಉಳಿಬೇಕು, ಅಕ್ಕ ತಂಗಿಯರ ಸಂಬಂಧ ಉಳಿಬೇಕು, ಅಣ್ಣ ತಮ್ಮಂದಿರ ಸಂಬಂಧ ಉಳಿಬೇಕು. ಈ ನಾಡು ಸಂಬಂಧದ ಅಡಿಯಲ್ಲಿ ಆಗ್ಬೇಕಾಗ್ತದೆ, ಅಂತ ಕೆಲಸವನ್ನು ಆಗ್ಬೇಕಾಗ್ತದೆ. ಹಾಗೆ ತತ್ವಪದಗಳಲ್ಲಿ ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ಟರ ಶಿಷ್ಯರು, ಅವ್ರು ಕೊಟ್ಟಂಥ ತತ್ವಗಳ ಕೋಡಗಾನ ಕೋಡಿ ನುಂಗಿತ್ತ ಬಿದ್ದಿಯೇ ಮುದುಕಿ, ಇವೆಲ್ಲ ಎಂತೆಂಥ ತತ್ವ ಪದಗಳಿದ್ದಾವೆ. ಕೋಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲ ಬಂದ ಪಾಪರದವಳ, ಆಡಲ ಬಂದ ಪಾಪರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಇಂಥ ಬಹಳಷ್ಟು ನೂರಾರು ಇದ್ದಾವೆ. ಹಾಗೆ ನಮ್ಮ ಸಂಬಂಧವನ್ನು ಕಟ್ಟಿರ್ತಕ್ಕಂಥ ಹಿರಿಯರು, ಆ ಸಂಬಂಧಗಳು ಇವತ್ತು ಉಳಿದಿಲ್ಲ, ನಶಿಸಿ ಹೋಗಿದ್ದಾವೆ. ಇವತ್ತು ಆ ಸಂಬಂಧಗಳು ಉಳಿಬೇಕಾದ್ರೆ ನಮ್ಮ ಇವತ್ತು ಭಾವೈಕ್ಯತೆಯನ್ನು ಇಡೀ ಪ್ರಪಂಚಕ್ಕೆ ಸಾರಿದಂಥ ಈ ರಾಷ್ಟ್ರದಲ್ಲಿ ಭಾವೈಕ್ಯತೆ ಉಳಿಬೇಕು, ಧರ್ಮ ಉಳಿಬೇಕು ಅಂತ ಕೆಲಸಗಳೆಲ್ಲ ಮುಂದಿನ ದಿನಗಳಲ್ಲಿ ಆಗಬೇಕು. ಅಂದರೆ ನಾವು ಕೂಡ ಎಚ್ಚರ ವಹಿಸಿ ಮತವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಕೊಟ್ಟರೆ ಮತವನ್ನು, ಪಾವಿತ್ರವಾದ ಮತವನ್ನು ಕೊಟ್ಟರೆ ಏನಾಗ್ತದೆ ಅನ್ನೋ ವಿಚಾರವನ್ನು ನೀವು ಮತವನ್ನು ಕೊಡಿಸ್ತಕ್ಕಂಥ ಬೆಲೆ ಕಟ್ಟಲಾಗದಂಥ ಅಂತ ಅಮೂಲ್ಯವಾಗಿರತಕ್ಕಂಥ ಮತವನ್ನು, ಪಾವಿತ್ರ್ಯತೆಯನ್ನು ವಿಧಾನ ಸಭೆಯ ಒಳಗೆ, ವಿಧಾನ ಪರಿಷತ್ತಿನ ಒಳಗೆ ಮತ್ತು ಹೊರಗೆ ನಿಮ್ಮೆಲ್ಲರ ಧ್ವನಿಯಾಗಿ ಕಾಯ ವಾಚ ಮನಸ ನಾನು ಸರ್ಜಿಯವರು ನಿಮ್ಮ ಸೇವೆಯನ್ನು ಮಾಡೋಕ್ಕೆ ಸದಾ ಸಿದ್ಧವಾಗಿದ್ದೇವೆ. ದಯಮಾಡಿ ಆ ಕೆಲಸವನ್ನು ತಾವು ಮಾಡಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ವಿಳಂಬವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತೇಳಿ ನಿಮ್ಮನ್ನೆಲ್ಲ 3ನೇ ತಾರೀಕು ನಂತರ ನಾವು ಭೇಟಿ ಮಾಡೋಕ್ಕಾಗ್ತದೆ, ಮತ್ತೆ ಭೇಟಿ ಮಾಡೋಕ್ಕಾಗಲ್ಲ. ದಯಮಾಡಿ ಆಶೀರ್ವಾದ ಮಾಡಿ. Thank you ಎಲ್ಲರಿಗೂ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.